ಕಾಗೆಯುಂ ಕೋಗಿಲೆಯುಮೊಂದೆ ಮೇಲ್ನೋಟಕ್ಕೆ, ಯೋಗಿಯುಂ ಸಂಸಾರಭೋಗಿಯೇ ಹೊರಕೆ. ಲೋಗರವೊಲಿರುತೆ ಸುಖ ದುಃಖ ಸಂಭ್ರಮಗಳಲಿ, ತ್ಯಾಗಿಯವನಾಂತರದಿ ಮಂಕುತಿಮ್ಮ.
ನಿನ್ನೆ ಕಗ್ಗದಲ್ಲಿ ಹೇಳಿದ ಹಾಗೆ ಒಬ್ಬ ತ್ಯಾಗಿ ಅಂತಂದ್ರೆ ಯಾವ ರೀತಿ ಇರ್ತಾನೆ ಅಂತಂದ್ರೆ ಒಂದು ಒಳ್ಳೆ ಉದಾಹರಣೆನ ಇಲ್ಲಿ ಗುಂಡಪ್ಪನವ್ರು ಕೊಡ್ತಾ ಇದ್ದಾರೆ. ಒಂದು ಕಾಗೆಗೂ ಮತ್ತೊಂದು ಕೋಗಿಲೆಗೂ ಯಾವುದೇ ರೀತಿ ಮೇಲ್ನೋಟಕ್ಕೆ ಯಾವುದೇ ವ್ಯತ್ಯಾಸ ಕಾಣಿಸಲ್ಲ. ಆದರೆ ಕೋಗಿಲೆ ಹಾಡಿದಾಗ ತುಂಬ ಇಂಪಾಗಿರುತ್ತೆ, ಆದರೆ ಕಾಗೆ ಕಿರಿಸಿದಾಗ ಕರ್ಕಶವಾಗಿರುತ್ತೆ. ಸೊ ಅದೇ ರೀತಿನೇ ಒಬ್ಬ ತ್ಯಾಗಿಯಾದವನು ಅಥವಾ ಇನ್ನೊಬ್ಬ ಅಂದರೆ ನಮ್ಮಂಥವ್ರು ಇವರೆಲ್ಲರೂ ಕೂಡ ಒಂದೇ ರೀತಿ ಕಾಣ್ತಿರ್ತಾರೆ. ಅಂದರೆ ಒಬ್ಬ ತ್ಯಾಗಿಯು ಕೂಡ ಏನೋ ಒಂದು ಸುಖ ಬಂದಾಗ ಅಥವಾ ದುಃಖವಾದ ಸಂಗತಿ ಬಂದಾಗ ಅಳ್ತಾನೆ, ಅಥವಾ ಸುಖ ಬಂದಾಗ ಖುಷಿ ಪಡ್ತಾನೆ, ಸಂತೋಷ ಪಡ್ತಾನೆ, ಇದೆಲ್ಲ ಇರುತ್ತೆ. ಆದರೆ ನಿಜವಾದ ತ್ಯಾಗಿ ಯಾರು ಅಂತಂದ್ರೆ ಆಂತರ್ಯದಲ್ಲಿ ಅವನು ಎಲ್ಲವನ್ನೂ ಬಿಟ್ಟಿರ್ತಾನೆ, ಎಲ್ಲದರಿಂದಲೂ ನಿರ್ಲಿಪ್ತನಾಗಿರ್ತಾನೆ. ಮನುಷ್ಯ ಸಹಜ ಗುಣಗಳು ಒಂದಿಷ್ಟು ಹೊರಗೆ ಕಾಣಿಸಿದ್ರು ಕೂಡ ಒಳಗಡೆಗೆ ಎಲ್ಲದರಿಂದ ನಿರ್ಲಿಪ್ತನಾಗಿರ್ತಾನೆ. ಇವನೇ ನಿಜವಾದ ತ್ಯಾಗಿ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ನಮಸ್ಕಾರಗಳು.
ನಮಸ್ಕಾರಗಳು.